Aliens real or fake? ಈ ಟಾಪಿಕ್ ಎಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿದೆಯೋ ಅಷ್ಟೇ ಮಿಸ್ಟೀರಿಯಸ್ ಕೂಡ. ಏಲಿಯನ್ಸ್ ಇರೋದು ನಿಜನಾ ಅಥವಾ ಫೇಕ್ ಅಂತ ತಿಳ್ಕೊಳ್ಳೋಕ್ಕೂ ಮೊದಲು ಏಲಿಯನ್ಸ್ ಅಂದ್ರೆ ಯಾರು ಅಂತ ತಿಳ್ಕೋಬೇಕು. ಯಾಕಂದ್ರೆ ತುಂಬಾ ಜನ ಸಿನಿಮಾದಲ್ಲಿ ತೋರಿಸುವ ಈ ಆಕಾರವನ್ನೇ ಏಲಿಯನ್ಸ್ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಅದು ಶುದ್ಧ ಸುಳ್ಳು. ಇದು ಮಾನವನ ಇಮ್ಯಾಜಿನೇಷನ್ ಅಲ್ಲಿ ಉಟ್ಕೊಂಡ ಒಂದು ಏಲಿಯನ್ ರೂಪ. ಹಾಗಿದ್ರೆ ಏಲಿಯನ್ ಅಂದ್ರೆ ಯಾರು? ಅವರು ನೋಡೋದಕ್ಕೆ ಹೇಗಿರ್ಬೋದು? ಏಲಿಯನ್ ಅನ್ನ ಕನ್ನಡದಲ್ಲಿ ಗ್ರಹಾಂತರ ಜೀವಿಗಳು ಎಂದು ಕರೀತಾರೆ. ಇಲ್ಲೇ ನೀವು ಅರ್ಥ ಮಾಡ್ಕೊಳ್ಬೇಕು. ಗ್ರಹಾಂತರ ಜೀವಿಗಳು ಅಂದ್ರೆ ಭೂಮಿ ಬಿಟ್ಟು ಬೇರೆ ಯಾವ ಗ್ರಹದಲ್ಲಿ ಜೀವ ಇದ್ರೂ ಕೂಡ ಅವರನ್ನ ಏಲಿಯನ್ಸ್ ಎಂದು ಕರೀತಾರೆ. ಇಲ್ಲಿ ತುಂಬಾ ಜನರಿಗೆ ಮನುಷ್ಯನಿಗಿಂತ ಏಲಿಯನ್ಸ್ ತುಂಬಾ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನ ಬಳಸ್ತಾ ಇರ್ತಾರೆ ಅನ್ನೋ ತಪ್ಪು ಕಲ್ಪನೆ ಇದೆ. ನಮ್ಗಿಂತ ಅಡ್ವಾನ್ಸ್ ಟೆಕ್ನಾಲಜಿ ಇಲ್ಲದಿದ್ರು ಕೂಡ ಅವರನ್ನ ಏಲಿಯನ್ಸ್ ಅಂತಾನೆ ನಾವು ಕರಿತೀವಿ. ಅಂದ್ರೆ ಭೂಮಿ ಬಿಟ್ಟು ಬೇರೆ ಗ್ರಹದಲ್ಲಿ ಒಂದು ಚಿಕ್ಕ ಬ್ಯಾಕ್ಟೀರಿಯಾ ಇದ್ರೂ ಕೂಡ ಆ ಬ್ಯಾಕ್ಟೀರಿಯಾವನ್ನ ಸಹ ನಾವು ಏಲಿಯನ್ ಅಂತಾನೆ ಕನ್ಸಿಡರ್ ಮಾಡಬೇಕು. ಈಗ ನಿಮ್ಗೆ ಏಲಿಯನ್ಸ್ ಅಂದ್ರೆ ಯಾರು ಅಂತ ಒಂದು ಐಡಿಯಾ ಬಂದಿರುತ್ತೆ. ಈಗ ಏಲಿಯನ್ಸ್ ಇದ್ದಾರಾ ಇಲ್ವೋ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಬನ್ನಿ. ರೀಸೆಂಟ್ಲಿ ಸೌತ್ ಅಮೆರಿಕದ ಪೆರು ದೇಶದಲ್ಲಿರುವ ಒಂದು ಹಳ್ಳಿಯಲ್ಲಿ ಆಕಾಶದಲ್ಲಿ ಹಾರುವ ಹಲವಾರು ಏಲಿಯನ್ ಕ್ರಿಯೇಚರ್ಸ್ ಕಾಣಿಸಿಕೊಂಡಿವೆ. ಈ ದೃಶ್ಯವನ್ನ ನೋಡಿದ್ದು ಒಬ್ಬರು ಇಬ್ಬರು ಅಲ್ಲ, ಇಡೀ ಹಳ್ಳಿಯ ಜನರು ನೋಡಿದ್ದಾರೆ. ಜೊತೆಗೆ ಫೋಟೋಸ್ ಮತ್ತು ವಿಡಿಯೋಸ್ ಅನ್ನ ಕೂಡ ರೆಕಾರ್ಡ್ ಮಾಡಿದ್ದಾರೆ. ಪೆರು ಜನರ ಪ್ರಕಾರ ಈ ಏಲಿಯನ್ ಕ್ರಿಯೇಚರ್ಸ್ 7 ಅಡಿಗಳಷ್ಟು ಉದ್ದವನ್ನ ಹೊಂದಿವೆ ಹಾಗೂ ಗಾಳಿಯಲ್ಲಿ ಹಾರ್ತವೆ. ಅವುಗಳ ಮೇಲೆ ಗನ್ನಿಂದ ಫೈರಿಂಗ್ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನವಾಗ್ಲಿಲ್ಲ. ಜೊತೆಗೆ ಇವು ಮನುಷ್ಯರನ್ನ ತಿಂತವೆ ಅನ್ನುವ ಸುದ್ದಿ ಕೂಡ ಹಬ್ಬಿದೆ. ಇದನ್ನೆಲ್ಲ ನಂಬೋದಕ್ಕೆ ನಿಮ್ಗೆ ಕಷ್ಟವಾಗ್ಬೋದು. ಇಡೀ ಹಳ್ಳಿಯ ಜನ ಮತ್ತು ಅಲ್ಲಿರುವ ಎಜುಕೇಟೆಡ್ ಪೀಪಲ್ಸ್ ಕೂಡ ಹೇಳ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಸ್ವಲ್ಪನಾದ್ರೂ ನಿಜ ಇರುತ್ತೆ ಅಲ್ವಾ? ಈ ನ್ಯೂಸ್ ವೈರಲ್ ಆದ ತಕ್ಷಣ ಪೆರು ಗವರ್ನಮೆಂಟ್ ಕೂಡ ಅಖಾಡಕ್ಕೆ ಇಳಿಯುತ್ತೆ. ಈ ಘಟನೆ ಮೇಲೆ ತುಂಬಾ ಡೀಪ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ನಿಜವಾಗ್ಲೂ ಇಲ್ಲಿ ಏಲಿಯನ್ಸ್ ಇದಾವ ಅಂತ. ಹಳ್ಳಿಯ ಜನ ತೆಗೆದಿರುವ ಫೋಟೋಸ್ ಮತ್ತು ವಿಡಿಯೋಸ್ ಅನ್ನು ಕೂಡ ಚೆಕ್ ಮಾಡ್ತಾರೆ. ನಿಮ್ಗೆ ಅರ್ಥವಾಗೋ ತರ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಈ ಸೌತ್ ಅಮೆರಿಕಾ 17.84 ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ನಲ್ಲಿ ವಿಸ್ತರಿಸಿಕೊಂಡಿದೆ. ಇದರ 40% ಏರಿಯಾ ಅಮೆಜಾನ್ ಫಾರೆಸ್ಟ್ ಇಂದ ತುಂಬಿ ಹೋಗಿದೆ. ಇನ್ನು ಉಳಿದ 60% ಏರಿಯಾದಲ್ಲಿ ಟೋಟಲ್ 12 ದೇಶಗಳಿವೆ. ಅದರಲ್ಲಿ ಒಂದೇ ಈ ಪೆರು. ಇದರ ಪಕ್ಕದಲ್ಲೇ ಪಸಿಫಿಕ್ ಓಷನ್ ಕೂಡ ಇದೆ. ಈ ಪಸಿಫಿಕ್ ಓಷನ್ ನ ಮಿಸ್ಟರೀಸ್ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಅದ್ರ ಮೇಲೆ ಆಲ್ರೆಡಿ ಕಂಪ್ಲೀಟ್ ಆಗಿ ಒಂದು ವಿಡಿಯೋ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಈ ವಿಡಿಯೋ ಮುಗಿದ ಮೇಲೆ ಆ ವಿಡಿಯೋವನ್ನ ಕೂಡ ನೋಡಿ. ಈ ವಿಡಿಯೋದ ಕೊನೆಯಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ, don't miss it. Topic ಅನ್ನ ಕಂಟಿನ್ಯೂ ಮಾಡೋಣ. ಪೆರು ದೇಶದಲ್ಲಿ ಕೂಡ ಹಲವಾರು ರಾಜ್ಯಗಳಿವೆ. ಈ 7 ಅಡಿಗಳ ಏಲಿಯನ್ಸ್ ಕಾಣಿಸಿಕೊಂಡ ರಾಜ್ಯದ ಹೆಸರು ಮೈನಸ್. ಈ ರಾಜ್ಯದ ಹೆಚ್ಚು ಭಾಗ ಅಮೆಜಾನ್ ಫಾರೆಸ್ಟ್ ನಲ್ಲಿದೆ. ಅದರಲ್ಲಿ ಬರುವ ಒಂದು ಹಳ್ಳಿಯ ಹೆಸರು ಆಲ್ಟೋ ನಾನಿ. ಈ ಹಳ್ಳಿಯ ಜನರೇ ಈ ಏಲಿಯನ್ಸ್ ಅಟ್ಯಾಕ್ ಬಗ್ಗೆ ಗವರ್ನಮೆಂಟ್ ಗೆ ರಿಪೋರ್ಟ್ ಮಾಡಿದ್ದು. ಇವರು ಹೇಳುವ ಪ್ರಕಾರ ಜುಲೈ 11ರಿಂದ ಈ ರೀತಿಯ ಏಲಿಯನ್ಸ್ ಕಾಣಿಸಿಕೊಳ್ಳೋದು ಶುರುವಾಗಿದೆ. ಅವುಗಳ ಹೈಟ್ ಹೆಚ್ಚು ಕಡಿಮೆ 7 ಅಡಿಗಳು ಇರಬಹುದು. ಸ್ಟಾರ್ಟಿಂಗ್ ನಲ್ಲಿ ಕೇವಲ ಗಾಳಿಯಲ್ಲಿ ಹಾರಾಡುತ್ತಾ ಕಾಣಿಸ್ತವೆ. ನಿಧಾನಕ್ಕೆ ಸಮಯ ಕಳೆದಂತೆ ಹಳ್ಳಿಯ ಜನರ ಮೇಲೆ ಅಟ್ಯಾಕ್ ಮಾಡುವುದಕ್ಕೆ ಶುರು ಮಾಡ್ತವೆ. ಕೆಲವರನ್ನ ಕಿಡ್ನಾಪ್ ಕೂಡ ಮಾಡಲಾಗಿದೆ. ಈ ಏಲಿಯನ್ಸ್ ಅಟ್ಯಾಕ್ ಇಂದ ತಪ್ಪಿಸಿಕೊಳ್ಳಲು ಅವುಗಳ ಮೇಲೆ ಗನ್ ಫೈರಿಂಗ್ ಕೂಡ ಮಾಡ್ತಾರೆ. ಆದ್ರೆ ಅವುಗಳ ಸ್ಪೀಡ್ ಎಷ್ಟೊಂದು ಹೆಚ್ಚಿತು ಅಂದ್ರೆ ಅವುಗಳಿಗೆ ಬುಲೆಟ್ಸ್ ಅನ್ನೋದು ತಗಲ್ತಾನೆ ಇರ್ಲಿಲ್ಲ. ಈ ಹಳ್ಳಿಯಲ್ಲಿ ವಾಸವಿರುವ ಒಬ್ಬ ಸ್ಕೂಲ್ ಟೀಚರ್ ಕೂಡ ಗಾಳಿಯಲ್ಲಿ ಏಲಿಯನ್ಸ್ ಹಾರುವುದನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳ್ತಾರೆ. ಹಾಗಂತ ಉಳಿದವರು ಅನ್ಎಜುಕೇಟೆಡ್ ಏನೂ ಅಲ್ಲ. ನಿಮ್ಗೆ ಗೊತ್ತಾ, ಪೆರು ದೇಶದ ಲಿಟ್ರಸಿ ರೇಟ್ ಬಂದು 99.26% ಇದೆ. ಅಂದ್ರೆ ಆಲ್ಮೋಸ್ಟ್ ಈ ದೇಶದಲ್ಲಿರುವ ಪ್ರತಿಯೊಬ್ರು ಕೂಡ ಎಜುಕೇಟೆಡ್. ಇದೇ ಕಾರಣಕ್ಕೆ ಈ ಏಲಿಯನ್ಸ್ ಅಟ್ಯಾಕ್ ಬಗ್ಗೆ ಗವರ್ಮೆಂಟ್ ಹಾಗೂ ಇಂಟರ್ನ್ಯಾಷನಲ್ ಮೀಡಿಯಾ ಕೂಡ ಈ ನ್ಯೂಸ್ ಅನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಇಷ್ಟೊಂದು ಜನ ವಿದ್ಯಾವಂತರು ಹೇಳ್ತಿದ್ದಾರೆ ಅಂದ್ರೆ ಇದರಲ್ಲಿ ಖಂಡಿತ ಸ್ವಲ್ಪನಾದ್ರೂ ನಿಜ ಇರುತ್ತೆ ಅಲ್ವಾ? ಓವರ್ ಆಲ್ ಈ ಇನ್ವೆಸ್ಟಿಗೇಷನ್ ಅಲ್ಲಿ ಬಯಲಾಗಿದ್ದು ಏನು ಅಂದ್ರೆ, ಆಕಾಶದಲ್ಲಿ ಹಾರುತ್ತಿರೋದು ಏಲಿಯನ್ಸ್ ಅಲ್ಲ, ಅವರೆಲ್ಲರೂ ಮನುಷ್ಯರೇ. ಮನುಷ್ಯರು ಗಾಳಿಯಲ್ಲಿ ಹಾರುವುದಕ್ಕೆ ಹೇಗೆ ಸಾಧ್ಯ? ಈ ಡೌಟ್ ನಿಮ್ಗೂ ಕೂಡ ಬಂದಿರುತ್ತೆ. ಡೌಟ್ ಬಂದಿಲ್ಲ ಅಂದ್ರೆ ನೀವು ಗಮನವಿಟ್ಟು ವಿಡಿಯೋ ನೋಡ್ತಾ ಇಲ್ಲ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿದ್ರೆ ನಿಮ್ಮ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ. ಬೇಗ ಲೈಕ್ ಮಾಡಿ. ಈ ಹಳ್ಳಿಯ ಜನರ ಮೇಲೆ ಅಟ್ಯಾಕ್ ಮಾಡ್ತಾ ಇರೋದು ಏಲಿಯನ್ಸ್ ಅಲ್ಲ, ಅಲ್ಲಿನ ಇಲ್ಲಿಗಲ್ ಗೋಲ್ಡ್ ಮೈನರ್ಸ್. ಹೌದು, ನೀವು ಕೇಳಿದ್ದು ನಿಜ. ನಿಮ್ಗೆ ಗೊತ್ತಾ, ಈ ಪೆರು ದೇಶ ಇಡೀ ಪ್ರಪಂಚದಲ್ಲೇ ಗೋಲ್ಡ್ ಪ್ರೊಡ್ಯೂಸ್ ಮಾಡೋದ್ರಲ್ಲಿ 9ನೇ ಸ್ಥಾನದಲ್ಲಿದೆ. ಅಂದ್ರೆ ಪ್ರಪಂಚದ 3% ಗೋಲ್ಡ್ ಅನ್ನೋದು ಇಲ್ಲೇ ಸಿಗುತ್ತೆ. ಕೆಲವು ಪ್ರದೇಶಗಳಲ್ಲಿ ಹೆಚ್ಚು ಗೋಲ್ಡ್ ಸಿಕ್ಕರೂ ಕೂಡ ಪೆರು ಗವರ್ನಮೆಂಟ್ ಮೈನಿಂಗ್ ಇಂದ ಎನ್ವಿರಾನ್ಮೆಂಟ್ ಗೆ ಆಗುವ ಡ್ಯಾಮೇಜ್ ಮತ್ತು ಅಲ್ಲಿನ ನಿವಾಸಿಗಳಿಗೆ ಆಗುವ ತೊಂದರೆಗಳನ್ನ ದೃಷ್ಟಿಯಲ್ಲಿಟ್ಕೊಂಡು ಅಲ್ಲಿ ಮೈನಿಂಗ್ ಅನ್ನ ಮಾಡೋದಿಲ್ಲ. ಆದ್ರೆ ಇಲ್ಲಿಗಲ್ ಮೈನಿಂಗ್ ಮಾಡುವವರು ಮಾತ್ರ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಜೊತೆಗೆ ಹತ್ತಿರದಲ್ಲಿರುವ ಈ ಹಳ್ಳಿಯ ಜನರಿಗೆ ಭಯ ಹುಟ್ಟಿಸಿ ಮೈನಿಂಗ್ ಲೊಕೇಶನ್ ಇಂದ ದೂರ ಕಳಿಸಲು ಒಂದು ಹೊಸ ಐಡಿಯಾವನ್ನ ಕಂಡುಹಿಡಿದಿದ್ದಾರೆ. ಅದೇ ಏಲಿಯನ್ಸ್ ಅಟ್ಯಾಕ್. ಮನುಷ್ಯರು ಗಾಳಿಯಲ್ಲಿ ಹೇಗೆ ಹಾರ್ತಿದ್ದಾರೆ ಅಂದ್ರೆ ಇದಕ್ಕೆ ಕಾರಣ ಜೆಟ್ ಪ್ಯಾಕ್ಸ್. ನಿಮ್ಮಲ್ಲಿ ತುಂಬಾ ಜನರಿಗೆ ಜೆಟ್ ಪ್ಯಾಕ್ಸ್ ಬಗ್ಗೆ ಗೊತ್ತಿರೋದಿಲ್ಲ, ಅವರಿಗೆ ಹೇಳ್ತಾ ಇದ್ದೀನಿ. ಇದೊಂದು ಮಿನಿ ಜೆಟ್ ಇಂಜಿನ್. ಇದನ್ನ ಈ ರೀತಿ ಧರಿಸ್ಕೊಂಡು 15ರಿಂದ 20 ನಿಮಿಷಗಳ ಕಾಲ ಗಾಳಿಯಲ್ಲಿ ಹಾರಬಹುದು. ಈ ಟೆಕ್ನಾಲಜಿ ಬಗ್ಗೆ ಸಾಮಾನ್ಯ ಜನರಿಗೆ ಗೊತ್ತಿಲ್ಲ. ಇದನ್ನೇ ಒಳ್ಳೆ ಅವಕಾಶ ಮಾಡಿಕೊಂಡು ಈ ಹಳ್ಳಿ ಜನರನ್ನ ಎದುರಿಸುವ ಪ್ರಯತ್ನ ಮಾಡಿದ್ದಾರೆ ಹಾಗೂ ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಜನರು ತೆಗೆದಿರುವ ಈ ಫೋಟೋವನ್ನ ನೋಡಿದ್ರೆ ನಿಜವೇನು ಅಂತ ನಿಮ್ಗೆ ಅರ್ಥವಾಗುತ್ತೆ. 13 ಸೆಪ್ಟೆಂಬರ್ 2023 ಮೆಕ್ಸಿಕನ್ ಪಾರ್ಲಿಮೆಂಟ್ ನಲ್ಲಿ 2 ಏಲಿಯನ್ಸ್ ಡೆಡ್ ಬಾಡೀಸ್ ಅನ್ನ ಮೊಸಾನ್ ಅನ್ನುವ ವಿಜ್ಞಾನಿ ಇಡೀ ಪ್ರಪಂಚದ ಮುಂದೆ ಇಡ್ತಾನೆ. ಇವರಿಗೆ ಮೆಕ್ಸಿಕನ್ ಗೌರ್ಮೆಂಟ್ ಕೂಡ ಸಪೋರ್ಟ್ ಮಾಡುತ್ತೆ. ಇದೇ ಕಾರಣಕ್ಕೆ ಈ ನ್ಯೂಸ್ ಪ್ರಪಂಚದಾದ್ಯಂತ ತುಂಬಾನೇ ವೈರಲ್ ಆಗುತ್ತೆ. ದೊಡ್ಡ ದೊಡ್ಡ ಮೀಡಿಯಾಗಳು ಈ ನ್ಯೂಸ್ ಅನ್ನ ಫ್ರಂಟ್ ಪೇಜ್ ನಲ್ಲಿ ಪ್ರಿಂಟ್ ಮಾಡ್ತಾರೆ. ಈ ಏಲಿಯನ್ಸ್ ಬಾಡಿಯನ್ನ ಗಮನವಿಟ್ಟು ನೋಡಿದ್ರೆ ಸಿನಿಮಾಗಳಲ್ಲಿ ತೋರಿಸುವ ಏಲಿಯನ್ ಕ್ಯಾರೆಕ್ಟರ್ ತರ ಕಾಣಿಸುತ್ತವೆ. ಇವು ನಿಜವಾಗ್ಲೂ ಏಲಿಯನ್ಸ್ ಬಾಡಿಗಳು ಅಂತ ಹೇಳುವುದಕ್ಕೆ ಕೆಲವು ಪ್ರೂಫ್ಸ್ ಅನ್ನ ಕೂಡ ತೋರಿಸ್ತಾರೆ. ಇವುಗಳ ಮೇಲೆ ಕಾರ್ಬನ್ ಡೇಟಿಂಗ್ ಅನ್ನ ಮಾಡಿದಾಗ ಇವು ಸುಮಾರು 1000 ವರ್ಷಗಳ ಪುರಾತನವಾಗಿವೆ ಅನ್ನೋದು ತಿಳಿದು ಬರುತ್ತೆ. ಜೊತೆಗೆ DNA test ಮಾಡಿದಾಗ ಇವುಗಳ 30% DNA unknown ಆಗಿತ್ತು. ಅಂದ್ರೆ ಭೂಮಿಯ ಮೇಲಿರುವ ಯಾವ ಜೀವಿಯ DNAಗೂ ಮ್ಯಾಚ್ ಆಗ್ತಾ ಇಲ್ಲ. ಈ ಏಲಿಯನ್ ಬಾಡೀಸ್ ಅನ್ನ ಸ್ಕ್ಯಾನಿಂಗ್ ಮಾಡಿದಾಗ ಒಂದು ಏಲಿಯನ್ ನ ಹೊಟ್ಟೆಯಲ್ಲಿ 3 ಮೊಟ್ಟೆಗಳು ಕಾಣಿಸುತ್ತವೆ. ಈ ಮೊಟ್ಟೆಗಳ ಸೈಜ್ ಆಲ್ಮೋಸ್ಟ್ ಕೋಳಿಯ ಮೊಟ್ಟೆಯ ಸೈಜ್ ನಲ್ಲಿವೆ. ಇವುಗಳ ಮೇಲೆ ಹಲವಾರು ಟೆಸ್ಟ್ ಗಳನ್ನ ಮಾಡಿದ್ಮೇಲೆ ಇವು ಏಲಿಯನ್ಸ್ ಅನ್ನೋದು ಕನ್ಫರ್ಮ್ ಆಗುತ್ತೆ. ತುಂಬಾ ವಿಚಿತ್ರ ಅನ್ಸಿದ್ರು ಕೂಡ ಇದು ನಿಜ. ನಂಬೋದಕ್ಕೆ ಕಷ್ಟವಾಗ್ತಾ ಇದೆ ಅಲ್ವಾ? ಬನ್ನಿ ಇದ್ರ ಮೇಲೆ ಸ್ವಲ್ಪ ರಿಸರ್ಚ್ ಅನ್ನ ಮಾಡೋಣ. ಈ ಮೊಸಾನ್ ಮಾಡಿದ DNA test ನಲ್ಲಿ 30% DNA ಮನುಷ್ಯನಿಗಿಂತ ತುಂಬಾನೇ ಡಿಫ್ರೆಂಟ್ ಆಗಿದೆ. ಅದೇ ರೀತಿ 2003ರಲ್ಲಿ ಅಟಕಾಮ ಡೆಸರ್ಟ್ ನಲ್ಲಿ ಸಿಕ್ಕ ಈ ಬಾಡಿಯ DNA ಕೂಡ ಕೇವಲ 90% ಅಷ್ಟೇ ಮನುಷ್ಯನ DNAಗೆ ಮ್ಯಾಚ್ ಆಗ್ತಾ ಇತ್ತು. ಮತ್ತೊಮ್ಮೆ ಇದರ ಮೇಲೆ ಸರಿಯಾಗಿ DNA test ಮಾಡಿದಾಗ 98.8% ಅಷ್ಟು DNA match ಆಗುತ್ತೆ. ಇಲ್ಲಿ ಮೊಸಾನ್ ತೋರಿಸುವ DNA report fake ಆಗಿರೋ ಚಾನ್ಸ್ ಇದೆ. ಚಾನ್ಸ್ ಅಲ್ಲ, ನಿಜವಾಗ್ಲೂ ಫೇಕೆ.
2017ರಲ್ಲಿ ಇದರ DNA report ಅನ್ನ ಕೊಟ್ಟಿರುವ National Laboratory of Mass Spectrometry with Accelerators ಇವರು ಹೇಳುವ ಪ್ರಕಾರ ಈ ಏಲಿಯನ್ ಮೇಲೆ ಟೆಸ್ಟ್ ಮಾಡಿ ಅವರು ಈ ರಿಪೋರ್ಟ್ ಅನ್ನ ಕೊಟ್ಟಿಲ್ವಂತೆ. ಇವರ ಲ್ಯಾಬೊರೇಟರಿಗೆ ಕಳಿಸಿಕೊಟ್ಟ ಯಾವುದೊಂದು ಚಿಕ್ಕ ಸ್ಯಾಂಪಲ್ ಅನ್ನ ಟೆಸ್ಟ್ ಮಾಡಿ ಈ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಅದು ಕೂಡ ಭೂಮಿಯ ಮೇಲೆ ಸಿಗುವ ಜೀವಿಗಳಿಗೆ ಮ್ಯಾಚ್ ಆಗುತ್ತೆ. ಅಂದ್ರೆ ಇದೊಂದು ಫೇಕ್ ರಿಪೋರ್ಟ್ ಅನ್ನೋದು ಕನ್ಫರ್ಮ್ ಆಯ್ತು. ಮೊಸಾನ್ ತೋರಿಸಿದ ಇನ್ನೊಂದು ರಿಪೋರ್ಟ್ ಕಾರ್ಬನ್ ಡೇಟಿಂಗ್. UAD ಯೂನಿವರ್ಸಿಟಿಯ ಪ್ರೊಫೆಸರ್ ಆದ ರಫೇಲ್ ಅವರು ಈ ರೀತಿ ಹೇಳ್ತಾರೆ, ಕಾರ್ಬನ್ ಡೇಟಿಂಗ್ ಇಂದ ಈ ಬಾಡೀಸ್ ಅನ್ನ ಏಲಿಯನ್ಸ್ ಅಂತ ಹೇಳುವುದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಯಾವುದೇ ಜೀವಿ ಅಥವಾ ವಸ್ತುಗಳು ಸಮಯ ಕಳೆದಂತೆ ತನ್ನ ಸುತ್ತಮುತ್ತ ಇರುವ ವಾತಾವರಣದಿಂದ ಅಬ್ಸರ್ವ್ ಮಾಡಿಕೊಂಡ ಕಾರ್ಬನ್ 14 ಆಟಮ್ಸ್ ಅನ್ನ ಆಧಾರವಾಗಿಟ್ಕೊಂಡು ಈ ಕಾರ್ಬನ್ ಡೇಟಿಂಗ್ ಅನ್ನ ಮಾಡ್ತಾರೆ. ಸೂರ್ಯನಿಂದ ಬರುವ ರೇಡಿಯೇಷನ್ ಭೂಮಿಯ ವಾತಾವರಣವನ್ನ ಸೇರಿಕೊಂಡಾಗ ಮಾತ್ರ ಈ ಕಾರ್ಬನ್ 14 ಫಾರ್ಮ್ ಆಗುತ್ತೆ. ಅಂದ್ರೆ ಕಾರ್ಬನ್ ಡೇಟಿಂಗ್ ಅನ್ನ ಬಳಸಿಕೊಂಡು ಭೂಮಿಯಲ್ಲಿರುವ ವಸ್ತುಗಳ ಏಜ್ ಅನ್ನ ನಾವು ಕಂಡುಹಿಡಿಯಬಹುದು. ಅಂದ್ರೆ ಬೇರೆ ಗ್ರಹದ ಜೀವಿಗಳ ಏಜ್ ಅನ್ನ ಈ ಕಾರ್ಬನ್ ಡೇಟಿಂಗ್ ನ ಮೂಲಕ ಕಂಡುಹಿಡಿಯೋದಕ್ಕೆ ಸಾಧ್ಯವಿಲ್ಲ. ಅಂದ್ರೆ ಈ ರಿಪೋರ್ಟ್ ಇಂದ ಕೂಡ ಇವು ಏಲಿಯನ್ಸ್ ಅಂತ ಪ್ರೂವ್ ಮಾಡೋಕೆ ಸಾಧ್ಯವಿಲ್ಲ. ಇನ್ನು ಇವುಗಳನ್ನ ಏಲಿಯನ್ ಅಂತ ಹೇಳುತ್ತಿರುವ ಈ ಮೊಸಾನ್ ಬಗ್ಗೆ ಕೂಡ ನೀವು ತಿಳ್ಕೋಬೇಕು. ಯಾಕಂದ್ರೆ ಈ ವ್ಯಕ್ತಿ ಹಲವಾರು ಬಾರಿ ಈ ರೀತಿ ಫೇಕ್ ರಿಪೋರ್ಟ್ಸ್ ಅನ್ನ ಮತ್ತು ಫೇಕ್ ಏಲಿಯನ್ ಪ್ರೂಫ್ಸ್ ಅನ್ನ ತೋರಿಸಿ ಜನರನ್ನ ಮೂರ್ಖರನ್ನಾಗಿ ಮಾಡಿದ್ದಾನೆ. ಉದಾಹರಣೆಗೆ 2017ರಲ್ಲಿ ಕೂಡ ಹ್ಯೂಮನ್ ಮತ್ತು ಅನಿಮಲ್ ಫಾಸಿಲ್ಸ್ ಅನ್ನ ಇಟ್ಕೊಂಡು ಅದನ್ನ ಏಲಿಯನ್ ಅಂತ ಸುಳ್ಳು ಸುದ್ದಿಯನ್ನ ಹಬ್ಬಿಸಿದ್ದ. ಇವು ಫೇಕ್ ಏಲಿಯನ್ಸ್ ಅಂತ ಹೇಳುವುದಕ್ಕೆ ಇದಕ್ಕಿಂತ ದೊಡ್ಡ ಪ್ರೂಫ್ ಇನ್ನೇನ್ ಬೇಕು ಹೇಳಿ? ಹಾಗಂತ ಈ ಯೂನಿವರ್ಸ್ ನಲ್ಲಿ ಏಲಿಯನ್ಸ್ ಇಲ್ವಾ ಅಂದ್ರೆ I think ಇರ್ಬೋದು. ಈ ಯೂನಿವರ್ಸ್ ಎಷ್ಟೊಂದು ದೊಡ್ಡದು ಅಂತ ಎಕ್ಸ್ಪ್ಲೇನ್ ಮಾಡೋದು ಕಷ್ಟ. ಇಷ್ಟು ದೊಡ್ಡ ಯೂನಿವರ್ಸ್ ನಲ್ಲಿ ಎಲ್ಲಾದ್ರೂ ಒಂದು ಕಡೆ ಜೀವ ಇರ್ಬೋದು. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದು ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ಖಂಡಿತ ಒಂದು ಲೈಕ್ ಮಾಡಿ.